ಕಾಣದೆ ಹೇಳಿದಾರ ಗಾದೆ ಬಾತ್ನ. ನೀರೊಳಗೆ ಮೀನ್ ಹೆಜ್ಜೆನ ಆದ್ರೂ ಕಂಡುಹಿಡಿಬೋದಂತೆ, ಆದ್ರೆ ಈ ಚಂಗಿ ಪಂಗಿ ಆಡೋ ಹೆಂಗಸನ್ ಹೆಜ್ಜೆ ಗುರ್ತ ಯಾವ ನನ್ನ ಮಗನ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ. ಎಲ್ಲರೂ ಮದುವೆ ಆಗಿ ಸವಿಗನ್ಸ್ ಕಾಣ್ತಾರೆ. ನಾನು ಈ ಶೀಲಾನ ಮದುವೆ ಆಗಿ ರಾತ್ರಿ ಕನ್ಸ್ ಕಾಣೋಣ ಅಂದ್ರೆ ನಾನ್ ಕಂಡಾಗ ನನ್ನ ಜೊತೆ, ಆ ಪಿಪಿ ಪತಿ ಕಂಡಾಗ ಅವನ ಜೊತೆ ಬೆಳಗು ಬಿನ್ನಾಣ ಮಾಡ್ಕೊಂಡು ನಮ್ಮಿಬ್ರಿಗೂ ಚಳ್ಳೆಣ್ಣು ತಿನ್ನಿಸ್ತಾವಳಲ್ಲ. ನಾನೇ ಛತ್ರಿ ಅಂದ್ರೆ ಇವಳು ನನಗಿಂತ ಛತ್ರಿ. ಇವಳಿಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ. ಬರ್ಲಿ ಬರ್ಲಿ, ಇವತ್ತಲ್ಲಿ ಎರಡರ ಒಂದು ತೀರ್ಮಾನ ಮಾಡೇ ಬಿಡ್ತೀನಿ. ಇಲ್ಲ ನಾನು ನನ್ನ ಪ್ರೀತಿ ಬೇಕು ಅಥವಾ ಆ ಪಿಪಿ ಪತಿ ಬೇಕು ಅಂತ ಹೇಳೇ ಬಿಡ್ತೀನಿ ಇವತ್ತು.
ಏನ್ ನನ್ ಹೀರೋ ರಸ್ತೆ ಮೇಲೆ ನಿಂತ್ಕೊಂಡು ಹಗ್ಲು ಗನ್ಸ್ ಕಾಣ್ತಾ ಇರೋ ಹಾಗಿದೆ?
ನಿನ್ನಂತ ತಳುಕು ಬಳಕಿನ ವೈಯಾರಿ ಸಂಘ ಮಾಡಿದ್ಮೇಲೆ ಜೀವಮಾನವೆಲ್ಲ ಬರೀ ಕನ್ಸ್ ಕಾಣೋದೇ ಆಯ್ತು. ಅದಕ್ಕೆ ರೋಡಲ್ಲಿ ನಿಂತ್ಕೊಂಡು ಕನಸು ಕಾಣ್ತಾ ಇದ್ದೀನಿ.
ಇಲ್ಲ ಚಿನ್ನ, ನಿಜವಾಗ್ಲೂ ನಾನು ನಿನ್ನೆ ಪ್ರೀತಿ ಮಾಡ್ತಾ ಇರೋದು. ಆದ್ರೆ
ನಿನ್ಸಲೇ ನಿನ್ನ ನಾಟಕ ನನಗೆ ಗೊತ್ತಿಲ್ವಾ? ನಾನ್ ಕಂಡಾಗ ನನ್ನ ಜೊತೆ, ಆ ಪಿಪಿ ಬದಿ ಕಂಡಾಗ ಅವನ ಜೊತೆ. ನಿನ್ನ ನಾಟಕ ನನಗೆ ಗೊತ್ತಿಲ್ವಾ?
ಇಲ್ಲ ಚಿನ್ನ, ನಿಜವಾಗ್ಲೂ ನಾನು ನಿನ್ನನ್ನೇ ಪ್ರೀತಿ ಮಾಡ್ತಾ ಇರೋದು. ಆದ್ರೆ ಆ ಪಿಪಿ ಪತಿ ಬಂದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನನ್ ಮಾತನ್ನ ನಂಬು. ನಿನ್ನಾಣೆ, ನಿಮ್ಮ ಅಪ್ಪನಾಣೆ, ನಿಮ್ಮ ಮೌನಾಣೆನುವೆ.
ನಿನ್ಸಲೇ ನೀನ್ 70 mm ರೈಲ್ನ ನನ್ನ ಹತ್ರನೇ ಬಿಡ್ತಾಳೆ. ಈಗೇನೆ ಆ ಪಿಪಿ ಪತಿ ಸವಾಸ ಬಿಡ್ಸಿದ್ರೆ ನೀನ್ ನನ್ನ ಮದ್ವೆ ಆಗ್ತೀಯಾ?
ಬಿಡಿಸಿ ನೋಡು, ಆಗ ನಾನು ನಿನ್ನನ್ನು ಎಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತ ನಿನಗೆ ಗೊತ್ತಾಗುತ್ತೆ.
ಚಿನ್ನ, ಹಾಗಾದ್ರೆ ನಿನ್ ದೋಸೆ ಕೊಡಿಲಿ.
ಆ ಇಲ್ಲಿ ಬೇಡ, ಜನ ಎಲ್ಲ ನಮ್ಮನ್ನೇ ನೋಡ್ತಾರೆ. ಬಾ, ಸೀನ್ ಕಡೆ ಹೋಗೋಣ.
ನಿನ್ನ ನಾನೇನೇ ಕೇಳ್ದೆ, ಕಿವಿ ಕೊಡು, ನಾನು ಹೇಳ್ತೀನಿ ಅಂದೆ.
ಅದೇ ಅನ್ಕೊಂಡೆ ಅಷ್ಟು ದೊಡ್ಡ ಸೀನ್ ನಿನಗೆಲ್ಲ ಇದ್ದದು ಅಂತ.
ಇಷ್ಟ್ ಮಾಡು, ಆ ನನ್ನ ಮಗ ನಿನ್ ಸವಾಸ ಬರ್ದಂಗೆ ಮಾಡು.
ಹಾ ಹಾ
ಅದ್ ಸರಿ ಚಿನ್ನ, ಅವನ ಕತೆ ಬುಟ್ಟ.
ಹಾ ಹಾ
ಬಾ, ನಾನು ನೀನು ಒಂದು ಸಾಂಗ್ ಆಡ್ಬಿಡ.
ನಂದೂ ನಿಂದೂ ಎಂದು ಒಂದೇ ಪೊಯಮ್ಮು.
ನಂದೂ ನಿಂದೂ ಎಂದು ಒಂದೇ ರಿದಮ್ಮು.
ರಿದಮ್ ರಿದಮ್ ಇದೆಂಥ ರಿದಮ್.
ಪೋಯಂ ಪೋಯಂ ಇದೆಂಥ ಪೋಯಂ, ನಂದು ನಿಂದು ಎಂದು ಒಂದೇ ಪೋಯಮ್ಮು.
ಓ ನಂದು ನಿಂದು ಇಂದು ಒಂದೇ ರಿದಮ್ಮು.
ರಿದಮ್ ರಿದಮ್ ಇದೆಂಥ ರಿದಮ್.
ಪೊಯಂ ಪೊಯಂ ಇದೆಂಥ ಪೊಯಂ. ಓ ಓ ಓ ಓ ಇದು ಮದುವೆ ಮನೆ. ಪೊಯಂ ಪೊಯಂ ಪೊಯಂ.
ಇದು ಹೊಸಗೆ ಮನೆ. ರಿದಮ್ ರಿದಮ್ ರಿದಮ್
ಇದು ಹೇಗಾಯಿತು ಸಡನ್ ಸಡನ್ ಸಡನ್.
ಇದು ಏಕಾಯಿತ ಹಿಡನ್ ಹಿಡನ್ ಹಿಡನ್.
ಇದೆಂಥ ಟಚಿಂಗ್.
ಪತಾರ ಪ್ರಹಾರ ಇದೆಂಥ ಕಿಸಿಂಗ್.
ಹೆಜ್ಜೆನ ಭಜನ.
ನಂದು ನಿಂದು ಎಂದು ಒಂದೇ ಪೋಯಮ್ಮು.
ನಂದು ನಿಂದು ಇಂದು ಒಂದೇ ರಿದಮ್ಮು.
ರಿದಮ್ ರಿದಮ್ ಇದೆಂಥ ರಿದಮ್.
ಪೊಯಂ ಪೊಯಂ ಇದೆಂಥ ಪೊಯಂ.
ಆ
ಆ ಆ ಇಂದು ಇಂಪಾಗಿದೆ ಸಿಂಗಿಂಗ್ ಸಿಂಗಿಂಗ್ ಸಿಂಗಿಂಗ್.
ಇಂದು ಹೊಸದಾಗಿದೆ ಈವ್ನಿಂಗ್ ಈವ್ನಿಂಗ್ ಈವ್ನಿಂಗ್.
ಇಂದು ನಮಗಾಗಿದೆ ವೆಡ್ಡಿಂಗ್ ವೆಡ್ಡಿಂಗ್ ವೆಡ್ಡಿಂಗ್.
ಇಲ್ಲಿ ನಮಗೆ ಇದೆ ವೆಡ್ಡಿಂಗ್ ವೆಡ್ಡಿಂಗ್ ವೆಡ್ಡಿಂಗ್. ಇದೆಂಥ ಫಿಗರ್
ಅಜಂತ ಎಲ್ಲೋರ ಇದೆಂಥ ಪವರ್.
ಶರಾವತಿ ಶರಾವತಿ.
ನಂದು ನಿಂದು ಎಂದು ಒಂದೇ ಪೊಯಮ್ಮು.
ಓ ನಂದು ನಿಂದು ಎಂದು ಒಂದೇ ರಿದಮ್ಮು.
ರಿದಮ್ ರಿದಮ್ ಇದೆಂಥ ರಿದಮ್.
ಪೋಯಂ ಪೋಯಂ ಇದೆಂಥ ಪೋಯಂ. ನಂದು ನಿಂದು ಎಂದು ಒಂದೇ ಪೋಯಮ್ಮು.
ನಂದು ನಿಂದು ಎಂದು ಒಂದೇ ರಿದಮ್.
ರಿದಮ್ ರಿದಮ್ ಇದೆಂಥ ರಿದಮ್.
ಪೊಯಂ ಪೊಯಂ ಇದೆಂಥ ಪೊಯಂ. ಹಾ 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 ಹಾ.